ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಮ್ಮ ಕನ್ನಡ ಅಕ್ಷರ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. NEET UG 2024, neat ಎಂದರೇನು, ಫಲಿತಾಂಶ ದಿನಾಂಕ, ಮೆರಿಟ್ ಪಟ್ಟಿ, ಸ್ಕೋರ್ ಕಾರ್ಡ್ ಇವುಗಳ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿದುಕೊಳ್ಳಬಹುದು. ನೀಟ್ ಎಂದರೇನು? ರಾಷ್ಟ್ರೀಯ ಅರ್ಹತಾ ಪ್ರವೇಶ ಪರೀಕ್ಷೆ ನೀಟ್. ಮೊದಲು All India Pre Medical Test. ಭಾರತೀಯ ವೈದ್ಯಕೀಯ ಮತ್ತು ದಂತ ವೈದ್ಯಕೀಯ ಕಾಲೇಜುಗಳಲ್ಲಿ MBBS ಮತ್ತು BDS ಕಾರ್ಯಕ್ರಮಗಳಿಗೆ ಅರ್ಹತಾ ಪರೀಕ್ಷೆಯಾಗಿದೆ. ಇದನ್ನು ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ NTA ನಡೆಸುತ್ತದೆ. ಸ್ವತಂತ್ರ, ಸ್ವಾಯತ್ತ ಮತ್ತು ಸ್ವಾವಲಂಬಿ ಪ್ರೀಮಿಯರ್ ಪರೀಕ್ಷಾ ಸಂಸ್ಥೆಯಾದ NTA ಮೊದಲು ಪರೀಕ್ಷೆಯನ್ನು Central Board of Secondary Education CBSE ನಡೆಸಿತು. ಭಾರತದ MBBS ಮತ್ತು BDS ಕಾಲೇಜುಗಳಲ್ಲಿ 90,000 ಸೀಟುಗಳನ್ನು ನೀಡುವ ಪರೀಕ್ಷೆಯನ್ನು ಪ್ರತಿ ವರ್ಷ ಮೇ ತಿಂಗಳಲ್ಲಿ ನಡೆಸಲಾಗುತ್ತದೆ. ವೈದ್ಯಕೀಯ ಕೋರ್ಸುಗಳನ್ನು ಅಧ್ಯಯನ ಮಾಡಲು ಬಯಸುವ ವಿದ್ಯಾರ್ಥಿಯು 10ನೇ ಮತ್ತು 12ನೇ ತರಗತಿಯಲ್ಲಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಅಥವಾ ಜೈವಿಕ ತಂತ್ರಜ್ಞಾನವನ್ನು ಕಡ್ಡಾಯ ವಿಷಯಗಳಾಗಿ ಹೊಂದಿರಬೇಕು ಮತ್ತು ಈ ವಿಷಯಗಳಲ್ಲಿ ಉತ್ತೀರ್ಣರಾಗಿರಬೇಕು. ಕೌನ್ಸಿಲಿಂಗ್ ಸುತ್ತಿನ ಸಮಯದಲ್ಲಿ ಅಭ್ಯರ್ಥಿಯು ತಮ್ಮ ಉತ್ತೀರ್ಣ ಪ್ರಮಾಣಪತ್ರ ತೋರಿಸಬೇಕು. ನೀಟ್ ಪದವಿ ಪೂರ್ವ ಪರೀಕ್ಷೆಯಲ್ಲಿ NEET UG ಗಣಿತದ ಅಂಕಗಳನ್ನು ಪರಿಗಣಿಸಲಾಗುವುದಿಲ್ಲ. ಪದವಿ ಪೂರ್ವ ಕೋರ್ಸುಗಳನ್ನು ಹೊರತುಪಡಿಸಿ NTA neat ಸ್ನಾತಕೋತ್ತರ ಪದವಿ NEET PG ಅನ್ನು ಸಹ ನಿರ್ವಹಿಸುತ್ತದೆ. ಇದು ವಿವಿಧ MD ಅಥವಾ MS ಮತ್ತು PG diploma ಕೋರ್ಸುಗಳಿಗೆ ಪ್ರವೇಶಕ್ಕಾಗಿ ಒಂದೇ ಪ್ರವೇಶ ಪರೀಕ್ಷೆಯಾಗಿ ಸೂಚಿಸಲಾದ ಅರ್ಹತೆ ಮತ್ತು ಶ್ರೇಯಾಂಕದ ಪರೀಕ್ಷೆಯಾಗಿದೆ. ನೀಟ್ ಪರೀಕ್ಷೆಯನ್ನು ಆಫ್ಲೈನ್ನಲ್ಲಿ ಮತ್ತು 11 ಭಾಷೆಗಳಲ್ಲಿ ನಡೆಸಲಾಗುತ್ತದೆ: ಇಂಗ್ಲಿಷ್, ಹಿಂದಿ, ಮರಾಠಿ, ಒಡಿಯಾ, ತಮಿಳು, ಮರಾಠಿ, ಉರ್ದು, ಬೆಂಗಾಳಿ, ತೆಲುಗು, ಕನ್ನಡ ಮತ್ತು ಆಸಾಮಿ. ಪರೀಕ್ಷೆಯ ಅವಧಿ 3 ಗಂಟೆಗಳು ಮತ್ತು ಅಭ್ಯರ್ಥಿ 180 ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತದೆ. ಪರೀಕ್ಷೆಯ ಪತ್ರಿಕೆಯನ್ನು ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಒಂದು ಭೌತಶಾಸ್ತ್ರ, ಎರಡು ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರ. ಜೀವಶಾಸ್ತ್ರದಲ್ಲಿ ಸಸ್ಯಶಾಸ್ತ್ರ ಮತ್ತು ಪ್ರಾಣಿಶಾಸ್ತ್ರಗಳಿರುತ್ತವೆ. ನೀಟ್ ಫಲಿತಾಂಶಗಳು ಪ್ರಕಟವಾದ ತಕ್ಷಣ NTA counselling ಪ್ರಕ್ರಿಯೆಯನ್ನು ಸಹ ಘೋಷಿಸುತ್ತದೆ. ನೀಟ್ ಕೌನ್ಸಿಲಿಂಗ್ನ ವೇಳಾಪಟ್ಟಿಯನ್ನು ವೈದ್ಯಕೀಯ ಕೌನ್ಸಿಲಿಂಗ್ ಸಮಿತಿ MCC ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಲಾಗುತ್ತದೆ. NEET UG ಫಲಿತಾಂಶ 2024 ದಿನಾಂಕ. NEET UG ಫಲಿತಾಂಶ 2024 ಜೂನ್ 14ರಂದು ಬಿಡುಗಡೆಯಾಗುವ ನಿರೀಕ್ಷೆ ಇದೆ ಮತ್ತು ಒಮ್ಮೆ ಘೋಷಿಸಿದರೆ ಅಧಿಕೃತ ವೆಬ್ಸೈಟ್ ಮೆರಿಟ್ ಪಟ್ಟಿಯನ್ನು ಪ್ರವೇಶಿಸಲು ಲಿಂಕ್ಗಳನ್ನು ಒದಗಿಸುತ್ತದೆ. ಅಭ್ಯರ್ಥಿಗಳು NEET UG ಫಲಿತಾಂಶ 2024ನ್ನು ಪರಿಶೀಲಿಸಬಹುದು ಮತ್ತು ಅಧಿಕೃತ ವೆಬ್ಸೈಟ್ನಿಂದ ಉತ್ತರ ಕೀ ಪ್ರವೇಶಿಸಬಹುದು. ಪ್ರತಿ ಪ್ರಶ್ನೆ ಪತ್ರಿಕೆಗಳಿಗೆ NEET UG 2024 ಉತ್ತರದ ಕೀಲಿಯನ್ನು ಪಡೆಯಲು ಅಭ್ಯರ್ಥಿಗಳು NTA ಅಧಿಕೃತ ವೆಬ್ಸೈಟ್ neet.nta.nic.inಗೆ ಭೇಟಿ ನೀಡಬಹುದು. ಮುಂದಿನ ದಿನಗಳಲ್ಲಿ ಉತ್ತರ ಪತ್ರಿಕೆ ಮತ್ತು ಉತ್ತರ ಕೀಗಳು ಲಭ್ಯವಾಗುತ್ತವೆ.
NEET UG ಫಲಿತಾಂಶ 2024ನ್ನು ಆನ್ಲೈನ್ನಲ್ಲಿ ಪ್ರಕಟಿಸಿದ ನಂತರ MBBS ಮತ್ತು BDSನಂತಹ ವೈದ್ಯಕೀಯ ಕಾರ್ಯಕ್ರಮಗಳಿಗೆ ಪ್ರವೇಶ ಪಡೆಯಲು ಪ್ರಾರಂಭವಾಗುತ್ತದೆ. ಆಕಾಂಕ್ಷಿಗಳನ್ನು ಕೌನ್ಸಿಲಿಂಗ್ನಲ್ಲಿ ಭಾಗವಹಿಸಲು ಆಹ್ವಾನಿಸಲಾಗುತ್ತದೆ. ಅಲ್ಲಿ ಅವರಿಗೆ ಅವರ ನೀಟ್ 2024 ಅಂಕಗಳ ಆಧಾರದ ಮೇಲೆ ಕಾಲೇಜು ಆಯ್ಕೆಗಳನ್ನು ಒದಗಿಸಲಾಗುತ್ತದೆ. ನೀಟ್ 2024 ಕೌನ್ಸಿಲಿಂಗ್ಗೆ ಪ್ರಕ್ರಿಯೆ NEET UG ಪರೀಕ್ಷೆಯ ಫಲಿತಾಂಶ ಬಿಡುಗಡೆಯ ನಂತರ ಪ್ರಾರಂಭವಾಗುತ್ತದೆ. ಮೇ 2024ರ NEET UG ಫಲಿತಾಂಶ ಕುರಿತು ಹೆಚ್ಚಿನ ವಿವರ ಮಾಹಿತಿಗಾಗಿ ದಯವಿಟ್ಟು ಓದುವುದನ್ನು ಮುಂದುವರಿಸಿ. NEET UG ಫಲಿತಾಂಶ 2024 ಇತ್ತೀಚಿನ ನವೀಕರಣಗಳು. ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ NTA May 5, 2024ರಂದು NEET UG ಪರೀಕ್ಷೆ ನಡೆಸಿತ್ತು. NEET UG ಫಲಿತಾಂಶ ಸಾರ್ವಜನಿಕಗೊಳಿಸಿದ ನಂತರ ಕೌನ್ಸಿಲಿಂಗ್ ಪ್ರಕ್ರಿಯೆ ಪ್ರಾರಂಭವಾಗುತ್ತದೆ ಮತ್ತು 4 ತಿಂಗಳುಗಳವರೆಗೆ ಮುಂದುವರಿಯುತ್ತದೆ. ಸುಮಾರು 90,000 ಸೀಟುಗಳನ್ನು ನೀಡುತ್ತದೆ. ಅಭ್ಯರ್ಥಿಗಳಿಗೆ ಅವರ NEET UG ಶ್ರೇಯಾಂಕ 2024ರ ಆಧಾರದ ಮೇಲೆ ಅವರ ಆದ್ಯತೆಯ ವೈದ್ಯಕೀಯ ಕಾಲೇಜುಗಳಿಗೆ ಪ್ರವೇಶ ನೀಡಲಾಗುತ್ತದೆ. ಅಭ್ಯರ್ಥಿಗಳು ನೀಟ್ ಉತ್ತರದ ಕೀಗೆ ಸಂಬಂಧಿಸಿದಂತೆ ಯಾವುದೇ ಆಕ್ಷೇಪಣೆ ಹೊಂದಿದ್ದರೆ ಅವರು ಅವುಗಳನ್ನು NTAಗೆ ಸಲ್ಲಿಸಬಹುದು. ಅಂತಿಮ ಉತ್ತರ ಕೀ ಬಿಡುಗಡೆಯಾದ ನಂತರ ರಾಷ್ಟ್ರೀಯ ಪರೀಕ್ಷಾ ಏಜೆನ್ಸಿಯು NTA NEET UG ಫಲಿತಾಂಶ 2024ನ್ನು ಪ್ರಕಟಿಸುತ್ತದೆ. ಪದವಿ ಪೂರ್ವ ವೈದ್ಯಕೀಯ ಕಾರ್ಯಕ್ರಮಗಳಿಗಾಗಿ 2024ರ NEET UG ಫಲಿತಾಂಶದ ದಿನಾಂಕ ಮತ್ತು ಸಮಯವನ್ನು 19 ಲಕ್ಷಕ್ಕೂ ಹೆಚ್ಚು ಅಭ್ಯರ್ಥಿಗಳು, ಪೋಷಕರು ಮತ್ತು ಪ್ರಾಧ್ಯಾಪಕರು ಕಾತರದಿಂದ ಕಾಯುತ್ತಿದ್ದಾರೆ. ಪರೀಕ್ಷೆಯ ಸರಿಸುಮಾರು 30 ದಿನಗಳ ನಂತರ ಪ್ರತಿ ವಿದ್ಯಾರ್ಥಿಯ ಫಲಿತಾಂಶಗಳು ಲಭ್ಯವಾಗುತ್ತದೆ. ತರುವಾಯ ಅಂಕಪಟ್ಟಿಗಳನ್ನು ಸಾರ್ವಜನಿಕಗೊಳಿಸಿದ ನಂತರ ಕೌನ್ಸಿಲಿಂಗ್ ಪ್ರಕ್ರಿಯೆಯು ಪ್ರಾರಂಭಗೊಳ್ಳುತ್ತದೆ. NEET UG ಫಲಿತಾಂಶ 2024 ಬಿಡುಗಡೆಯ ದಿನಾಂಕ. ರಾಷ್ಟ್ರೀಯ ಪರೀಕ್ಷಾ ಏಜೆನ್ಸಿ NTA ಉತ್ತರ ಕೀ ಮತ್ತು NEET UG 2024 ಫಲಿತಾಂಶವನ್ನು ಬಿಡುಗಡೆ ಮಾಡಲು ಸಿದ್ಧವಾಗುತ್ತಿದ್ದಂತೆ ಸಾವಿರಾರು ಅರ್ಜಿದಾರರು ಬಹು ನಿರೀಕ್ಷಿತ ಕ್ಷಣ ಸಮೀಪಿಸುತ್ತಿದೆ. ಆದಾಗ್ಯೂ, ನೀಟ್ ಫಲಿತಾಂಶ ಮೊದಲು NTA ಮೊದಲು ತಾತ್ಕಾಲಿಕ ಉತ್ತರ ಕೀಯನ್ನು ಪ್ರಕಟಿಸುತ್ತದೆ. ತಾತ್ಕಾಲಿಕ ಉತ್ತರದ ಕೀಲಿಯಲ್ಲಿ ಕಂಡುಬರುವ ಯಾವುದೇ ವ್ಯತ್ಯಾಸಗಳನ್ನು ಪರಿಹರಿಸಿದ ನಂತರ ಅಂತಿಮ ಉತ್ತರದ ಕೀಲಿಯನ್ನು ಬಿಡುಗಡೆ ಮಾಡಲಾಗುತ್ತದೆ. ನೀಟ್ ಪರೀಕ್ಷೆ ಮೇ 5, 2024ರಂದು ಭಾರತದಾದ್ಯಂತ ವಿವಿಧ ಪರೀಕ್ಷಾ ಕೇಂದ್ರಗಳಲ್ಲಿ ನಡೆಯಿತು. ರಾಷ್ಟ್ರೀಯ ಪರೀಕ್ಷಾ ಏಜೆನ್ಸಿ NTA NEET UG ಫಲಿತಾಂಶ 2024ನ್ನು ಜೂನ್ 14, 2024ರಂದು ಎಕ್ಸಾಮ್ಸ್ ಒಂದು ವೆಬ್ಸೈಟನ್ನು ಇಲ್ಲಿ ಕೊಟ್ಟಿದೆ, exams.nta.ac.in ಅಥವಾ ನೀಟ್ನಲ್ಲಿ ಪ್ರಕಟಿಸುತ್ತದೆ. ಫಲಿತಾಂಶವನ್ನು ಅಧಿಕೃತ ವೆಬ್ಸೈಟ್ neet.nta.nic ನಲ್ಲಿ ಪ್ರಕಟಿಸಿದ ನಂತರ ನಿಮ್ಮ ಅಪ್ಲಿಕೇಶನ್ ಸಂಖ್ಯೆ, ಜನ್ಮ ದಿನಾಂಕ ಅಥವಾ ಯಾವುದೇ ಇತರ ಅಗತ್ಯ ಮಾಹಿತಿಗಳನ್ನು ಬಳಸಿಕೊಂಡು ಲಾಗಿನ್ ಮಾಡುವ ಮೂಲಕ ನೀವು NEET UG ಪರೀಕ್ಷೆಯ ಫಲಿತಾಂಶವನ್ನು ಪ್ರವೇಶಿಸಬಹುದು ಅಥವಾ ನೋಡಿಕೊಳ್ಳಬಹುದು.
ಮುಖ್ಯವಾಗಿ NEET UG merit ಪಟ್ಟಿ 2024 neet.nta.nic.in. NEET UG ಫಲಿತಾಂಶ 2024ನ್ನು ಪ್ರಕಟಿಸುವುದರ ಜೊತೆಗೆ ರಾಷ್ಟ್ರೀಯ ಪರೀಕ್ಷಾ ಏಜೆನ್ಸಿ ಅಖಿಲ ಭಾರತ ಕೋಟಾದ ಶ್ರೇಣಿಯ ಪಟ್ಟಿಯನ್ನು ಸಹ ಬಿಡುಗಡೆ ಮಾಡುತ್ತದೆ. ಏಕಕಾಲದಲ್ಲಿ NTA ಆಯಾ ರಾಜ್ಯಗಳಿಗೆ ನೀಟ್ 2024ಗಾಗಿ ರಾಜ್ಯ ನಿರ್ದಿಷ್ಟ ಮೆರಿಟ್ ಪಟ್ಟಿಗಳನ್ನು ಒದಗಿಸುತ್ತದೆ. ಐತಿಹಾಸಿಕ ಪ್ರವೃತ್ತಿಗಳ ಪ್ರಕಾರ NTA NEET UG ಪ್ರವೇಶ ಪರೀಕ್ಷೆಯ ಫಲಿತಾಂಶವು ಮೇ ತಿಂಗಳಲ್ಲಿ ಲಭ್ಯವಾಗುವ ನಿರೀಕ್ಷೆಯಿದೆ. ನೀಟ್ ಫಲಿತಾಂಶ 2024ರ ಪ್ರಕಟಣೆಯನ್ನು ನಾವು ಯಾವಾಗ ನಿರೀಕ್ಷಿಸಬಹುದು? NEET UG ಫಲಿತಾಂಶ 2024ನ್ನು ಜೂನ್ 14, 2024ರಂದು ಅಧಿಕೃತ ವೆಬ್ಸೈಟ್ exams.nta.ac.inನಲ್ಲಿ ಘೋಷಿಸಲಾಗುತ್ತದೆ. ನಾವು ಈ ಒಂದು ವೆಬ್ಸೈಟ್ ಮೂಲಕ ನಾವು ನೀಟ್ ಫಲಿತಾಂಶವನ್ನು ನೋಡಿಕೊಳ್ಳಬಹುದು. ಹಾಗೆ ಈ ಒಂದು ನೀಟ್ ಬಗ್ಗೆ ಸಂಕ್ಷಿಪ್ತವಾಗಿರ್ತಕ್ಕ ಒಂದು ಮಾಹಿತಿಯನ್ನು ನೀಡಿರುತ್ತೇನೆ. ಸ್ನೇಹಿತರೆ, ನಮ್ಮ ಚಾನಲ್ನ ಎಲ್ಲರೂ ಸಹ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ತಮ್ಮ ಒಂದು ಬೆಂಬಲ ನಮಗೆ ಕೊಡಿ ಎಂದು ಹೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು, ಧನ್ಯವಾದಗಳು. ಶುಭ ಸಂಜೆ.